ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇರ್ತಕ್ಕಂಥ ಈ ವರದಿಯನ್ನು ನಾವು ತಲೆ ಮೇಲೆ ಇಟ್ಟುಕೊಂಡು ಎಲ್ಲೆಲ್ಲಿ ಬಡವರಿದ್ದಾರೋ, ಎಲ್ಲೆಲ್ಲಿ ಸಮಾಜ ಇದೆಯೋ ಅಲ್ಲಿ ಅದನ್ನು ಹೊತ್ಕೊಂಡೋಗಿ ಅವರಿಗೆ ತಲುಪಿಸ್ತಕ್ಕಂಥ ಕಾಯಕವನ್ನು ನಾವು ಕಡ್ಡಾಯವಾಗಿ ಮಾಡಬೇಕಾಗಿದೆ. ಯಾಕೆಂದರೆ ಅನಂತ ಕಾಲದಿಂದ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಈ ಹಿಂದುಳಿದ ಸಮಾಜಗಳು, ಹಿಂದುಳಿದ ವರ್ಗಗಳು ಇವು ಇನ್ನು ಮುಂದೆ ಆದ್ರೂ ಸಮಾನತೆಯ ಹಕ್ಕನ್ನು ಪಡೀಲಿ, ಸಮಾನತೆಯ ಲೈನ್ಗೆ ಬರಲಿ ಅನ್ನೋದು ನಮ್ಮ ಉದ್ದೇಶ. ಇವತ್ತು ಕೂಡ ಅನ್ನಕ್ಕೋಸ್ಕರ ಗೋಳಾಡೋರು ಭಾಳ ಜನ ಇದ್ದಾರೆ. ಅಂಥವರ ಪಾಲಿಗೆ ಇದು ಕಾಮಧೇನು ಆಗಿ ಬಂದಿರತಕ್ಕಂಥದ್ದು ಆ ಬುದ್ಧಿಹೀನ ಜನರಿಗೆ ಗೊತ್ತಿರಲ್ಲ. ಆ ಕಾರಣದಿಂದ ನಾವು ಬುದ್ಧಿವಂತರು ಅದೆಲ್ಲ ತಗೊಂಡೋಗಿ ಅವ್ರಿಗೆ ಒಪ್ಪಿಸ್ಬೇಕು. ಇದು ಸಿದ್ದರಾಮಯ್ಯ ಬಹಳಷ್ಟು ವಿರೋಧದಲ್ಲಿ ತನ್ನ ದಿಟ್ಟ ಹೆಜ್ಜೆಯನ್ನು ಹಿಂದಿಡದ ಹಾಗೆ, ಮುಂದಿಟ್ಟಿರ್ತಕ್ಕಂಥ ಹೆಜ್ಜೆಯನ್ನು ಹಿಂದೆ ತಗೊಳ್ಳದ ಹಾಗೆ ಕಡ್ಡಾಯವಾಗಿ ನಡೆದೇ ನಡೆಯುತ್ತೆ ಅಂತ ಹೇಳಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಹಿಂಜರಿದ್ರೆ ಬಡವರಿಗೆ ಅನ್ಯಾಯ ಆಗೋದು. ಹಾಗಾಗಿ ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಅವರಿಗೆ ನಮ್ಮದು ಬರೋದೆಲ್ಲ ಪೂರ್ತಿ ಮಲೆನಾಡೆ, ಮಂಡ್ಯ ಒಂದು ಬಿಟ್ಟರೆ ಪೂರ್ತಿ ಮಲೆನಾಡೆ ಬರ್ತದೆ. ಆ ಎಲ್ಲ ಜನತೆಗೂ ನಾವು ಹೇಳೋದೇನಪ್ಪ ಅಂದರೆ, ಕುರುಬ ಅಂತ ಬರೆಸ್ರಿ. ಕುರುಬ, ನಿಮ್ಮದು ಹೆಸರು ಏನೇ ಇರಬೇಕು, ಏನೇ ಇರಲಿ, ಅದರ ಮುಂದೆ ಕುರುಬ ಅಂತ ಬರೆಸಿದ್ರೆ ಭಾಳ ಒಳ್ಳೆಯದು. ಯಾಕೆಂದರೆ ಕುರುಬ ಅಂತ ಹೇಳ್ಕೊಳಕ್ಕೆ ನಾಚ್ಕೊಂಡು ಬಂದಿರತಕ್ಕಂಥ ಜನ ನಾವು ಹಿಂದಿನಿಂದಲೂ. ಈಗಲೂ ನಾಚ್ಕೊಂಡ್ರೆ ಮುಂದೆ ಬಹಳಷ್ಟು ಕಾಲ ಅದರ ಪರಿಣಾಮ ಅನುಭವಿಸ್ಬೇಕಾಗತ್ತೆ. ಆದ್ದರಿಂದ ಯಾರೂ ಕೂಡ ನಾಚಿಕೆ ಇಲ್ಲದೆ ಕುರುಬ ಅಂತ ಬರೆಸ್ರಿ. ನಿಮ್ಮ ಹೆಸರು ಮುಂದೆ ಜನಗಣತಿ ಅಧಿಕಾರಿಗಳು ನಿಮ್ಮ ಮನೆಗೆ ಬಂದಾಗ ಕುರುಬ ಅಂತ ಬರೆಸ್ರಿ ಅನ್ನೋದು ಅವರಿಗೆ ಹೇಳ್ತಕ್ಕಂಥ ಸಂದೇಶ. ಧರ್ಮದಲ್ಲಿ ಹಿಂದೂ ಅಂತ ಬರೆಸ್ಬೇಕು. ಧರ್ಮಗಳು ಭಾಳ ಇದಾವಲ್ಲ, ಬೌದ್ಧ ಧರ್ಮ ಇದೆ, ಜೈನ ಧರ್ಮ ಇದೆ, ಅದರಲ್ಲಿ ನಮ್ಮದೆಲ್ಲ ಹಿಂದೂ ಧರ್ಮಕ್ಕೆ ಸೇರ್ತೇವೆ. ಹಾಗಾಗಿ ಹಿಂದೂ ಧರ್ಮವನ್ನು ಅಂತ ಬರೆಸ್ಬೇಕು.
ಇವತ್ತು ನಮ್ಮ ಶ್ರೀಗಳ ನೇತೃತ್ವದಲ್ಲಿ ಏನು ಇದೇ ತಿಂಗಳು 22ನೇ ತಾರೀಕಿನಿಂದ ನಡೆಯುವಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕುರುಬ ಸಮುದಾಯವು ಕುರುಬ ಅಂತ ಜಾತಿ ಕಾಲಂನಲ್ಲಿ ಬರೆಸಬೇಕು ಮತ್ತು ಅದರ ಕೋಡ್ ಸಂಖ್ಯೆ ಆದ A0809 ಅಂತ ಹೇಳಿ ಸ್ವಾಮಿಗಳು ನಮಗೆಲ್ಲರಿಗೂ ಆಜ್ಞೆ ಮಾಡಿದ್ದಾರೆ. ಅದರ ಪ್ರಕಾರ ನಾವೆಲ್ಲರೂ ಈಗ ನಡೆಯುವ ಸಮೀಕ್ಷೆಯಲ್ಲಿ ಜಾತಿ ಕಾಲಂನಲ್ಲಿ ಕುರುಬ ಮತ್ತು ಕೋಡ್ ಸಂಖ್ಯೆ A0809 ಅಂತ ಬರ್ಸೋದು ಅಂತೇಳಿ ಎಲ್ಲರಿಗೂ ನಾವು ಮನವಿ ಮಾಡಿದ್ದೀವಿ. ಎಲ್ಲರೂ ಕುರುಬರು ದಯವಿಟ್ಟು ಈ ರಾಜ್ಯದಂತ ಎಲ್ಲರೂ ಅದೇ ರೀತಿ ಬರ್ಸಬೇಕು. ಮತ್ತೆ ಜೊತೆಗೆ ಯಾರು ST ಸರ್ಟಿಫಿಕೇಟ್ಗಳು ನಮ್ಮಲ್ಲೂ ನಮ್ಮ ಸಮಾಜದಲ್ಲಿ ಎಸ್ಟಿಗಳಿದ್ದಾರೆ, ಅವರು ಸರ್ಟಿಫಿಕೇಟ್ ಯಾರು ಪಡೆದಿದ್ರೆ ಅವರು ಎಸ್ಟಿನಲ್ಲಿ ಏನಿದ್ರೆ ಅದನ್ನು ತಾವು ಮಾಡ್ಕೊಂಡು ಇನ್ನು ಮಿಕ್ಕಿದವ್ರು ಎಲ್ಲರೂ ಕುರುಬ ಅಂತಾನೆ ಬರ್ಸಿ ಅಂತ ಮನವಿ ಮಾಡಿದ್ವಿ. ಜಾಗೃತಿ ಮೂಡಿಸೋಕ್ಕೆ ಈಗ ನಮ್ಮ ಸ್ವಾಮಿಗಳು ಹೇಳಿದ್ದಾರೆ. ಈ ನಾವು ಸುಮಾರು ಒಂದು 15 ದಿವಸದಿಂದನೂ ಈ ಕರ್ನಾಟಕ ಪ್ರದೇಶ ಕುರುಬ ಸಂಘದಿಂದ ಎಲ್ಲ ಜಿಲ್ಲೆಗಳಿಗೂ ತಂಡ ತಂಡಕ್ಕೆ ಹೋಗಿ ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆ ಊರಿನಲ್ಲಿ, ಆ ತಾಲೂಕಿನಲ್ಲಿ, ಆ ಹೋಬ್ಳಿನಲ್ಲಿ ಯಾರು ವಿದ್ಯಾವಂತರಿದ್ದಾರೆ ಅವರನ್ನು ಯಾರಿಗೆ ಅವತ್ತು ಸೆನ್ಸಸ್ ಮಾಡಕ್ ಬರ್ತಾರೆ ಅವ್ರ ಜೊತೆ ಇದ್ದೇನೆ, ಅವ್ರಿಗೆ ಸಹಕಾರ ಕೊಟ್ಟಿದ್ದೇನೆ. ನಮ್ಮ ಸಮಾಜದವ್ರು ಎಲ್ಲಿದ್ದಾರೆ ಅವ್ರಿಗೆ ಹೋಗಿದ್ದೇನೆ, ನಮ್ಮ ಸಮಾಜದ ಬಗ್ಗೆ ತಿಳುವಳಿಕೆ ಕೊಟ್ಟು ಅವ್ರಿಗೆಲ್ಲ ಬರ್ಸ್ಬೇಕು ಅಂತ ಹೇಳಿದ್ವಿ. ಮತ್ತೆ ಯಾರು ಅಲ್ಲಿ ಸೆನ್ಸಸ್ ಮಾಡಕ್ಕೆ ಬರ್ತಾರೆ, ಸುಮಾರು ಈಗ ಮಾಸ್ಟರ್ಗಳಿಗೆ ಹಾಕಿದ್ದಾರೆ, ಸುಮಾರು 1,75,000 ಜನ ಹಾಕಿದ್ದಾರೆ. ಇದರಲ್ಲಿ ಯಾರು ನಮ್ಮ ಏರಿಯಾಗೆ ಬರ್ತಾರೆ, ಎಲ್ಲಿ ಬರ್ತಾರೆ, ಅವ್ರಿಗೆ ಏನು ಮಾಡಿರಲ್ಲ, ಅವ್ರಿಗೆ ಮನವರಿಕೆ ಮಾಡಿ ಕರ್ಕೊಂಡೋಗಿ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ನಮ್ಗಳು ನೋಡ್ರಿ, ಶ್ರೀವತ್ಸನ್ ಬಗ್ಗೆ ಮಾತಾಡಕ್ಕೆ ನಮಗೆ ನಾಚಿಕೆ. ಅವ್ರನ್ನ ಶಾಸಕರಾಗಿ ಆಯ್ಕೆ ಮಾಡಿರೋದು. ಆ ಕೃಷ್ಣರಾಜ ಕ್ಷೇತ್ರದಲ್ಲಿ ಇಲ್ಲಿ ತನಕ ವೇದಾಂತ ಎಂಗೆ ಅವರಾಗಿದ್ರು, ನಮ್ಮ ವಕೀಲರಾದ ಗಂಗಾಧರ್ ಆಗಿದ್ರು, ಮತ್ತೆ ರಾಮದಾಸ್ ಅವರಾಗಿದ್ರು, ನಮ್ಮ ಸೋಮಶೇಖರ್ ಅವರಾಗಿದ್ರು. ಇಷ್ಟು ವರ್ಷಗಳಲ್ಲಿ ಎಲ್ಲೂ ಸುಧಾ ಜಾತಿನ ತಂದವರಲ್ಲ ಅವರು. ಯಾವತ್ತು ಜಾತಿ ಜಾತಿಗಳಿಗೆ ಕಂದಕ ಮಾಡದಂತವ್ರೇ ಅಲ್ಲ ಇವ್ರು ಯಾರುವೆ. ಅಂಥದ್ರಲ್ಲಿ ಇವ್ರು ಏನೋ ಗೆದ್ದು ಬಂದಿದ್ದಾರೆ, ಜನರು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿ ಸಮಾಜ ಸೇವೆ ಮಾಡಕ್ಕೆ ಹೊರಡಬೇಕು ಹೊರತು ಸಮಾಜಕ್ಕೆ ಬಿರುಕುಂಟು ಮಾಡೋದು ಮತ್ತೊಂದು ಮಾಡೋದಲ್ಲ. ಇವ್ರಿಗೇನು ಇದರಿಂದ ಏನ್ ಸಿಗುತ್ತೆ ಸಮಾಜ ಮಾತಾಡಕ್ಕೆ? ಆಯ್ತು, ಇವ್ರಿಗೆ ನಮ್ಮ ಸಮಾಜ ಬಗ್ಗೆ ಮಾತಾಡಕ್ಕೆ ಇವ್ರಿಗೆ GPA ಕೊಟ್ಟವ್ರು ಯಾರು? ಇವ್ರು ಮಾತಾಡಕ್ಕೆ ಇವ್ರು ಯಾರು? ಯಾವುದೇ ಸಮಾಜದ ಬಗ್ಗೆ ಮಾತಾಡಕ್ಕೆ ಆ ಸಮಾಜದ ನಾಯಕರು, ಆ ಸಮಾಜದ ಮಠಾಧಿಪತಿಗಳು, ಆ ಸಮಾಜದ ಮುಖಂಡರುಗಳಿರ್ತಾರೆ ಮಾತಾಡೋದಕ್ಕೆ. ಇವ್ರಿಗೆ ಏನಾಗಿದೆ ಅಂದ್ರೆ, ಎಲ್ಲಿ ನಾನು ಚುನಾವಣೆಯಲ್ಲಿ ಮುಂದಿನ ದಿನಗಳಲ್ಲಿ ನನಗೆ ಏನೋ ಅನ್ನೋ ಭಯ ಕಾಡ್ತಾ ಇದೆ ಅಂತ ಕಾಣ್ತದೆ. ಮತ್ತೆ ಈಗಾಗಲೇ ಅವ್ರದ್ದು 2 ವರ್ಷ ತುಂಬಿದೆ. ಇವ್ರ ಕಾರ್ಯಕ್ರಮ ಎಲ್ಲರಿಗೂ ಗೊತ್ತು ಆ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಅದರಿಂದ ಅವರು ಜಾತಿ ಜಾತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದನ್ನ ಮಾತಾಡೋದನ್ನ ನಾವು ಖಂಡನೆ ಮಾಡ್ತೀವಿ. ನೋಡ್ರಿ, ಪ್ರತಾಪ್ ಸಿಂಹ 10 ವರ್ಷ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು. ನಮ್ಗೆ ಈಗ ಅನಿಸ್ತಾ ಐತಿ, ಈ 10 ವರ್ಷ ಪಾಪ ನಾವು ಎಂಥವ್ರನ್ನ ಈ ಮೈಸೂರು ಕೊಡಗಿಂದ ಆಯ್ಕೆ ಮಾಡ್ದು ಅಂತ. ನಮ್ಮ ಸಮಾಜದ ಕುಲಶಾಸ್ತ್ರ ಅಧ್ಯಯನ ಆಗಿದೆ, ಆಗಿಲ್ಲ ಅಂತ ಹೇಳಿದವ್ರು ಯಾರು? ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಆ ಕುಲಶಾಸ್ತ್ರ ಅಧ್ಯಯನ ಆಗಿರೋದ್ರಿಂದನೇ ಇಲ್ಲಿಂದ ರಿಪೋರ್ಟ್ ನಾವು ದೆಹಲಿಗೆ ಹೋಗಿರೋದು. ಇಲ್ಲ ಕುಲಶಾಸ್ತ್ರ ಅಧ್ಯಯನ ಆಗಿ ರಿಪೋರ್ಟ್ ಕಳಿಸ್ಬಿಡ್ತಾರಾ? ಆಯ್ತಪ್ಪ, ನಮಗೇನೋ ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ ಅಂತ ಹೇಳ್ತಾರಲ್ಲ, ಆಗಿದೆ ಆಗಿರೋದನ್ನ. ಈಗ EWS ಮುಂದುವರೆದ ಜನಾಂಗದಲ್ಲಿ ಹಿಂದುವರೆದವರಿಗೆ ಅಂದ್ಬಿಟ್ಟು 10% ಕೊಟ್ರಲ್ಲ, ಯಾವ ಆಗಿತ್ತಂತೆ ಸಮೀಕ್ಷೆ ಅದರಲ್ಲಿ ಕುಲಶಾಸ್ತ್ರ ಅಧ್ಯಯನ? ಅವಾಗ ಎಲ್ಲೋಗಿದ್ರಂತ ಇವರೆಲ್ಲ? ಯಾವಾಗ ಒಬ್ಬ ಹಿಂದುಳಿದ ವರ್ಗ ನಾಯಕರಿಗೆ, ಹಿಂದುಳಿದವರ ಜನಾಂಗಕ್ಕೆ ಏನಾದ್ರು ಒಳ್ಳೇದಾಗ್ತದೆ ಅಂದ್ರೆ ಕುಂತ್ ನಿಂತಿದ್ದವರೆಲ್ಲ ಮೇಲೆ ಹೇಳ್ತಾರೆ.
ಈ ರಾಜ್ಯ, ಈ ದೇಶದಲ್ಲಿ ಸುಮಾರು 70% ಜನಸಂಖ್ಯೆ ಇರೋಂಥದ್ದು ಹಿಂದುಳಿದವರು. ನಮಗೆ ಸರ್ಕಾರಿ ಸವಲತ್ತು ದೊರೀಬೇಕಾದ್ರೆ ನಮಗೆ 3% ಇರೋ ಸಮಾಜಕ್ಕೆ 10% ಕೊಟ್ಟಿದ್ದಾರೆ. ಯಾರು ಮಾತಾಡಿಲ್ಲ. ಯಾರಿಗೆ ನೋವಾಗಿರೋದು? ಈ ಸಮಾಜದಲ್ಲಿರೋ ಹಿಂದುಳಿದಿರೋರು ನಮಗೆ ನೋವಾಗಿರೋದು. ನಮ್ಮ ನೋವು ನಾವು ಯಾರು ಕೇಳ್ಕೋಬೇಕು? ಸರ್ಕಾರ ಹತ್ರ ಕೇಳಬೇಕು ಅಂದ್ರೆ ನಮ್ಮ ಸವಲತ್ತು ಕೊಡಿ ಅಂತ ಕೇಳಿದೀವಿ. ಸವಲತ್ತು ಕೊಡೋದು ಬಿಡೋದು ಸರ್ಕಾರದ್ದು. ಅದನ್ನು ಪಡಿಬೇಕಾಗಿರೋದು ನಮ್ಮ ಸಮಾಜ. ನಮಗೆ ಗೊತ್ತು ಹೇಗೆ ಪಡಿಬೇಕು ಅಂತ. ಈ ಪ್ರತಾಪ್ ಸಿಂಹ ಹೇಳ್ದ ಅಂತ ಏನೋ ಇದು ಮಾಡೋದಲ್ಲ. ಇವ್ರಿಗೆ ನಮ್ಮ ಸಮಾಜದ ಬಗ್ಗೆ ಮಾತಾಡಕ್ಕೆ ಇವ್ರಿಗೆ ಹೇಳ್ದವ್ರು ಯಾರು? ಇವ್ರು ಯಾರು ನಮ್ಮ ಸಮಾಜದ ಬಗ್ಗೆ ಮಾತಾಡಕ್ಕೆ? ನಾವು ಇವ್ರ ಬಗ್ಗೆ ಮಾತಾಡ್ತೀವ? ತಿಳ್ಕೊಬೇಕು. ಸಮಾಜದ ಬಗ್ಗೆ ಈ ತರ ಎಲ್ಲ ಮಾತಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇವ್ರಿಗೆ ಗೆರವು ಮಾಡಬೇಕಾಗುತ್ತೆ. ಯಾವುದೇ ಸಮಾರಂಭಗಳಲ್ಲಿ ಇವ್ರೇನಾದ್ರು ಕಂಡಿದ್ದೆ ಆದ್ರೆ ಗೆರವು ಮಾಡಬೇಕಾಗುತ್ತೆ ನಮ್ಮ ಸಮಾಜದಿಂದ. ಈ ಕುರುಬ ಸಮಾಜದ ಮೇಲೆ ಯಾಕೆ ಕಣ್ಣು ಬಿದ್ದಿದೆ ಅಂತ ಅಂದ್ರೆ ಅವ್ರನ್ನೇ ಕೇಳಬೇಕು. ಅವ್ರಿಗೆ ಗೊತ್ತು. ಈ ರಾಜ್ಯದಲ್ಲಿ ಒಬ್ಬ ಹಿಂದುಳಿದ ನಾಯಕ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಆಯ್ಕೆ ಆಗಿದ್ದಾರೆ. ಈ ಹಾಲುಮತ ಸಮಾಜದಿಂದ ಆಯ್ಕೆ ಆಗಿರೋಂಥ ಈ ಸಿದ್ದರಾಮಯ್ಯನವರು ಕೊಟ್ಟವಂತ ಮಾತಿನಂತೆ ನಡೀತಾ ಇದ್ದಾರೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿರಬೇಕು, 2023ರಲ್ಲಿ ಅವರು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ರು. ಇಡೀ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ತಾನು ಕೊಟ್ಟಂತ ಗ್ಯಾರಂಟಿಗಳನ್ನ ಪೂರೈಕೆ ಮಾಡಿದಂತ ಒಬ್ಬ ದೇಶದ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತಿಗೂ ಸುಧಾ ಎಲ್ಲರಿಗೂ 7 ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಇದು ಗ್ಯಾರಂಟಿಗಳು ಸಿಗ್ತಾ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಗೆ ಎಲ್ಲಿ ತೊಂದರೆ ಆಗ್ತದೆ ಅನ್ನೋದು ಒಂದು ಹೊಟ್ಟೆ ಉರಿ ಅವರಿಗೆ. ಈ ಸಮಾಜದ ನಾಯಕರು ಮಾಡ್ತಲ್ಲ ಅನ್ನೋದೊಂದು, ಈಗ ಅತಿ ಹೆಚ್ಚು ಇದೀವಲ್ಲ, ಸವಲತ್ತುಗಳು ಎಲ್ಲ ಸಿಗ್ತದೆ ಅನ್ನೋದು ಇವ್ರಿಗೊಂದು ಹೊಟ್ಟೆ ಉರಿ ಕಾಣ್ತಾ ಇದೆ ಅಷ್ಟೇನೆ. ನೋಡ್ರಿ, ವಿಶ್ವನಾಥ್ ಅವರು ಕೊಡುಗೆ ಶೂನ್ಯ ಅಂತ ಹೇಳ್ತಾರೆ. ಈ ರಾಜ್ಯದಲ್ಲಿರೋಂಥ ಸುಮಾರು ಒಂದು 65ರಿಂದ 70 ಲಕ್ಷ ಕುರುಬ ಸಮುದಾಯಕ್ಕೆ ಕೇಳಬೇಕು. ಇನ್ನು ಇವರಿಂದ ನಮ್ಮ ಸಮಾಜಕ್ಕೆ ನೋವಾಗಿದೆ. ಮೊನ್ನೆ ನಡೆದ ಚುನಾವಣೆಯಲ್ಲಿ ಹುಣಸೂರು ಅಭ್ಯರ್ಥಿ ಆಗಿದ್ರು. ಅಭ್ಯರ್ಥಿಗೆ ಇಡೀ ಸಮಾಜ ಅವ್ರ ಹಿಂದೆ ಹೋಗಿದ್ದಾನೆ, ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ತು. ಇವ್ರೇನ್ ಮಾಡಿದ್ರು? ರಾಜೀನಾಮೆ ಕೊಟ್ಟು ಬಂದ್ರು. ಸಮಾಜ ಎಲ್ಲೋಗ್ಬೇಕೀಗ? ನೋವಾಗಿದ್ದು ಯಾರಿಗೆ ಇವ್ರಿಗೆ? ಕೆ.ಆರ್. ನಗರದಲ್ಲಿ ಅದೇ ಪರಿಸ್ಥಿತಿ ಆಯ್ತು. ಆ ತರ ನಮ್ಮ ಸಿದ್ದರಾಮಯ್ಯನವರು ಮಾಡಿಲ್ಲ. ಸಿದ್ದರಾಮಯ್ಯನವರು ಬಂದ ಮೇಲೇನೆ ಈ ಸಮಾಜಕ್ಕೆ ಒಂದಲ್ಲ ಒಂದು ರೀತಿಗಳು ಅನುಕೂಲತೆಗಳಾಗ್ತಾ ಇದೆ. ಅದರಲ್ಲಿ ಏನು ಎರಡು ಮಾತಿಲ್ಲ. ಈ ನಮ್ಮ ಸಮಾಜದಲ್ಲಿ ಯಾರೇ ತಿಳಿಗೇಡಿಗಳು ಏನೇ ಹೇಳಲಿ, ನಾವು ಸಮಾಜ ಒಂದಾಗಿದ್ದೀವಿ, ಒಗ್ಗಟ್ಟಾಗಿರೋಣ. ಮುಂದಿನ ದಿನಗಳಲ್ಲಿ ಬಲಿಷ್ಠರಾಗಿ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಇರೋಣ. ಅದರಿಂದ ಈ ಸಮಾಜದ ಬಗ್ಗೆ ಏನ್ ಸೆನ್ಸಸ್ ನಡೀತದೆ, ಅದರಲ್ಲಿ ಕುರುಬ ಅನ್ನೋ ಮೂರಕ್ಷರಗಳನ್ನ ಮಾತ್ರ ತಾವು ಬರೆಸಬೇಕು. ಮತ್ತೆ ಜೊತೆಗೆ ಅದರಲ್ಲಿ ಕೋಡ್ ಸಂಖ್ಯೆ ಇರೋಂಥ A0809ನ್ನ ಪರಿಶೀಲನೆ ಮಾಡ್ಕೋಬೇಕು. ಮತ್ತೆ ಏನ್ ನಮ್ಮ ಸಮಾಜದಲ್ಲಿ ವಿದ್ಯಾವಂತರುಗಳು ಯಾರು ವಿದ್ಯಾರ್ಥಿಗಳಿದ್ದೀರಿ, ಅವರೆಲ್ಲರೂ ತಾವು ಒಂದೆರಡು ದಿನ ಬಿಡುವು ಮಾಡ್ಕೊಂಡಿದ್ದೇನೆ, ಈ ಸೆನ್ಸಸ್ನಲ್ಲಿ ಭಾಗವಹಿಸಿದ್ದೇನೆ, ಸಮಾಜದಲ್ಲಿ ಅವಿದ್ಯಾವಂತರವ್ರಿಗೆ ತಿಳುವಳಿಕೆ ಕೇಳಿದ್ದೇನೆ, ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕಂತ ಮನವಿ ಮಾಡ್ತೀನಿ.
ಕರ್ನಾಟಕ ರಾಜ್ಯ ಸರ್ಕಾರ ಏನು ಜಾತಿ ಜನಗಣತಿ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯ ವರದಿಯನ್ನು ಮಾಡಬೇಕು ಅಂತೇಳಿ ಇವತ್ತು ಏನು ಮನೆ ಮನೆಗೆ ಸಮೀಕ್ಷೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ನಮ್ಮ ಸಮಾಜ ಕುರುಬ ಸಮಾಜ ಎಂದು ನಮೂದಿಸಬೇಕು. ಕಾಲಂ ನಂಬರ್ 9ರಲ್ಲಿ ಉಪಜಾತಿ ಸಹ ಕುರುಬ ಸಮುದಾಯ ಅಂತ ನಮೂದಿಸಬೇಕು ಅಂತೇಳಿ ನಮ್ಮ ಸಮಾಜದ ಪರಮ ಪೂಜ್ಯರಾದಂಥ ಶಿವಾನಂದಪುರಿ ಮಹಾಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತೊಂದು ಸಭೆಯನ್ನು ಕರೆದಿದ್ವಿ. ಹಾಗಾಗಿ ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಯ ಮತ್ತು ಎಲ್ಲ ಜಿಲ್ಲೆಯ ಸಮಾಜದ ಮುಖಂಡರಿಗೆ, ಸಮಾಜದವರಿಗೆ ನಾವು ಮನವಿ ಮಾಡೋದಿಷ್ಟೇ. ಏನು ಸಮೀಕ್ಷೆಗೆ ಬರ್ತಾರೆ, ತಮ್ಮ ಮನೆ ಮುಂದೆ ಬಂದಂಥ ಸಂದರ್ಭದಲ್ಲಿ ಜಾತಿ ಕಾಲಂನಲ್ಲಿ ಕುರುಬ ಅಂದೇ ನಮೂದಿಸ್ಬೇಕು. ಕೆಲವರು ಹಾಲುಮತ ಅಂತ ನಮೂದಿಸ್ತಾರೆ, ಅದು ಹಾಲುಮತ ಅಂತ ಬರ್ಸ್ಬಾರ್ದು, ಕುರುಬ ಅಂತೇಳಿ ಬರ್ಸ್ಬೇಕು ಅಂತೇಳಿ ನಾವೆಲ್ಲ ಸಮಾಜದವ್ರಿಗೆ ಮನವಿಯನ್ನು ಮಾಡಿದ್ವಿ. ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಹ ಮನವಿ ಮಾಡ್ತಾ ಇದ್ದೀವಿ. ಕುರುಬ ಸಮಾಜದ ಎಲ್ಲರೂ ಸಹ ನೋಂದಣಿ ಸಮಯದಲ್ಲಿ ಕುರುಬ ಅಂತಲೇ ನಮೂದಿನ ಮಾಡಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತೀವಿ ಸರ್. ಇವತ್ತು ಅಪಾಯಿಂಟ್ಮೆಂಟ್ ಇಲ್ಲೋರಾಗಲಿ, ಗುಡಿಸಲಿರೋರಾಗಲಿ, ಎಲ್ಲಿದ್ರೂ ಸಹ ಸ್ವಂತ ಸ್ವಂತ ಜಾತಿನ ಹೇಳ್ಕೊಳ್ಳೇಬೇಕಾಗ್ತದೆ, ಬರ್ಸ್ಲೇಬೇಕಾಗ್ತದೆ. ಇವತ್ತಿನ ಪರಿಸ್ಥಿತಿಗೆ ಸರ್, ನನ್ನ ಸ್ವಂತ ಜಾತಿನ ಹೇಳ್ಕೊಳ್ಳದೆ, ಈಗ ನಾ ಹಿಂದೂ ಧರ್ಮದಲ್ಲಿ ಇದ್ದೀನಿ, ಆದರೆ ನನ್ನ ಜಾತಿ ಹೇಳ್ಕೊಳ್ಳೇಬೇಕಲ್ಲ. ಹಾಗಾಗಿ ಎಲ್ಲರೂ ಸಹ ಅಪಾರ್ಟ್ಮೆಂಟಲ್ಲಿರೋರು ಆಗ್ಬೋದು, ದೊಡ್ಡ ಬಂಗ್ಲೆಯಲ್ಲಿರೋರು ಆಗ್ಬೋದು, ಗುಡಿಸ್ಲಲ್ಲಿರುವಂಥವ್ರು ಆಗ್ಬೋದು, ಎಲ್ಲರೂ ಸಹ ತಮ್ಮ ಜಾತಿಯನ್ನು ಕುರುಬ ಅಂತಲೇ ನಮೂದಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ತೀವಿ. ನಾವು ತಮ್ಮ ಮಾಧ್ಯಮದ ಮುಖಾಂತರ, ತಮ್ಮ ಎಲ್ಲ ಸುದ್ದಿ ಮಾಧ್ಯಮದ ಮುಖಾಂತರ, ಪ್ರಿಂಟ್ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತೀವಿ. ನಾಳೆ ಮತ್ತು ನಾಳಿದ್ದು ಅಡ್ವರ್ಟೈಸ್ಮೆಂಟ್ ಕೊಡೋದಾಗ್ಬೋದು ಮತ್ತು ನಾವು ಮನವಿ ಮಾಡೋದಾಗ್ಬೋದು. ಮೈಸೂರು ನಗರದ 65 ವಾರ್ಡ್ಗಳಲ್ಲೂ ಸಹ ನಮ್ಮ ಕುರುಬ ಸಮಾಜದ ಏನು ನಮ್ಮ ಸಮಾಜದವರು ಇದ್ದೀರಿ, ಕುರುಬ ಅಂತಲೇ ನಮೂದನೆ ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಮನವಿಯನ್ನು ಮಾಡಕ್ಕೆ ಬಯಸ್ತೇನೆ. ನಾವು ಮೈಸೂರು ನಗರದೊಳಗೆ ಒಂದು ವೆಹಿಕಲನ್ನು ಮಾಡಿ ಆಟೋದಲ್ಲಿ ಪ್ರಚಾರ ಮಾಡುವಂಥ ವ್ಯವಸ್ಥೆ ನಾವು ಹಮ್ಮಿಕೊಂಡಿದ್ವಿ. ಅದನ್ನು ನಾಳೆ ಅಥವಾ ನಾಳಿದಿಂದ ಶುರು ಮಾಡಿಸ್ತೀವಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದಲ್ಲಿ ದಸರಾ, ಒಂದು ಮೈಸೂರು ದಸರಾ ಇರೋದ್ರಿಂದ ಆ ಕಡೆ ಬ್ಯುಸಿ ಇರ್ತಾರೆ. ಹಾಗಾಗಿ ನಮ್ಮ ನಗರ ಮತ್ತು ಜಿಲ್ಲೆಯ ಮುಖಂಡರುಗಳು ಯಾರು ಇರ್ತಾರೆ, ಅವ್ರ ಮುಖಾಂತರ ಮಾಡಿಸುವಂಥ ಕೆಲಸ ಮಾಡ್ತೀವಿ.